ChiliPili T V. ಒಂದಾನೊಂದು ಕಾಲದಲ್ಲಿ ಎತ್ತರವಾದ ಮರವೊಂದರ ತುದಿಯಲ್ಲಿ ಒಂದು ಸುಂದರವಾದ ಹೆಣ್ಣು ಗಿಳಿ ತನ್ನ ಅವಳಿ ಜವಳಿ ಮರಿಗಳೊಂದಿಗೆ ವಾಸವಾಗಿತ್ತು. ಒಮ್ಮೆ ತಾಯಿ ಗಿಳಿ ಆಹಾರವನ್ನು ಹುಡುಕಿಕೊಂಡು ಆಚೆ ಹೋಗಿದ್ದಾಗ ಒಬ್ಬ ಬೇಟೆಗಾರ ಮರ ಹತ್ತಿ ಗಿಳಿಗೂಡಲ್ಲಿದ್ದ ಮರಿಗಳನ್ನು ತೆಗೆದುಕೊಂಡು ಹೋದ. ಗಿಳಿ ಮರಿಗಳನ್ನು ತನ್ನ ಚೀಲದೊಳಗೆ ಹಾಕಿಕೊಳ್ಳುವಾಗ ಒಂದು ಗಿಳಿಮರಿ ಹಾರಿ ತಪ್ಪಿಸಿಕೊಂಡಿತು. ಇನ್ನೊಂದನ್ನು ಬೇಟೆಗಾರ ತನ್ನ ಮನೆಗೆ ತೆಗೆದುಕೊಂಡು ಹೋದ. ಅದೇ ದಾರಿಯಲ್ಲಿ ಹೋಗುತ್ತಿದ್ದ ಸಾಧುವೊಬ್ಬ ಗಿಳಿ ಹೀಗೆ ತಪ್ಪಿಸಿಕೊಂಡಿದ್ದನ್ನು ನೋಡಿ ತನ್ನ ಆಶ್ರಮಕ್ಕೆ ತೆಗೆದುಕೊಂಡು ಹೋದ. ಹೀಗೆ ಒಂದು ಗಿಳಿಮರಿ ಬೇಟೆಗಾರನ ಹತ್ತಿರ, ಮತ್ತೊಂದು ಗಿಳಿ ಸಾಧುವಿನ ಹತ್ತಿರ ಬೆಳೆದವು. ಒಂದು ದಿನ ಒಬ್ಬ ಮಹಾರಾಜ ಆ ದಾರಿಯಲ್ಲಿ ಹೋಗುವಾಗ ಬೇಟೆಗಾರನ ಮನೆ ನೋಡಿ ತನ್ನ ಕುದುರೆಯನ್ನು ಆ ಕಡೆಗೆ ನಡೆಸಿದ. ಇದ್ದಕ್ಕಿದ್ದ ಹಾಗೆ ನಮ್ಮ ಮನೆಗೆ ಒಬ್ಬ ಮನುಷ್ಯ ಬರುತ್ತಿದ್ದಾನೆ, ಒಡೆಯ, ನಿನ್ನ ಬಿಲ್ಲು ಬಾಣವನ್ನು ಎತ್ತಿಕೊಂಡು ಅವನನ್ನು ಸಾಯಿಸು ಬೇಗ ಎಂದು ಕಿರುಚಿದ ಪಂಜರದ ಗಿಳಿಯನ್ನು ಕಂಡ. ಅದರ ಅಸಭ್ಯ ವರ್ತನೆಯಿಂದ ಬೇಸರವಾಗಿ ಆಶ್ರಮದ ಬಳಿಗೆ ಬಂದ. ನೀರು ಕುಡಿಯಲು ಅಲ್ಲಿ ನಿಂತ. ಅಲ್ಲೂ ಕೂಡ ಪಂಜರದಲ್ಲಿ ಒಂದು ಗಿಳಿಯನ್ನು ನೋಡಿದ. ರಾಜನನ್ನು ಕಂಡ ಆ ಗಿಳಿ, ಸುಸ್ವಾಗತ ಮಹಾರಾಜರೇ, ನಮ್ಮ ಮನೆಗೆ ನಿಮ್ಮನ್ನು ಸ್ವಾಗತಿಸೋಕೆ ನಮಗೆ ತುಂಬಾ ಸಂತೋಷವಾಗುತ್ತಿದೆ ಎಂದು ಹೇಳಿತು. ಮೃದು ಮತ್ತು ದಯೆಯಿಂದ ಕೂಡಿದ್ದ ಗಿಳಿಯನ್ನು ಕಂಡು ರಾಜನಿಗೆ ಆಶ್ಚರ್ಯವಾಯಿತು. ರಾಜ ಪಂಜರದ ಬಳಿ ಹೋಗಿ, ನಿನ್ನಂಥ ಸ್ನೇಹಪರವಾದ ಹಕ್ಕಿಯನ್ನು ಭೇಟಿಯಾಗೋದಕ್ಕೆ ನನಗೆ ತುಂಬಾ ಸಂತೋಷವಾಗಿದೆ. ನಿನ್ನಂತೆಯೇ ಇದ್ದ ಮತ್ತೊಂದು ಗಿಳಿಯನ್ನು ನಾನು ನೋಡಿದೆ. ಆದರೆ ಅದು ತುಂಬಾ ಸಣ್ಣ ಬುದ್ಧಿ ಮತ್ತು ಅಸಭ್ಯೆಯಿಂದ ಕೂಡಿತ್ತು ಎಂದು ಹೇಳಿದ. ಅದು ಬೇಟೆಗಾರನ ಬಳಿ ಇತ್ತೇ ಎಂದು ಗಿಳಿ ಕೇಳಿತು. ಹೌದು, ಅವನ ಹತ್ತಿರವಿದೆ. ಆದರೆ ಅದು ನಿನಗೆ ಹೇಗೆ ತಿಳಿಯಿತು ಎಂದು ರಾಜ ಕೇಳಿದ. ಆಗ ಗಿಳಿಯು ಬೇಟೆಗಾರ ತನ್ನ ಸಹೋದರನನ್ನು ಕೊಂಡೊಯ್ದ ಕಥೆಯನ್ನು ಹೇಳಿತು. ಬೇಟೆಗಾರ ತುಂಬಾ ಅಸಭ್ಯವಾಗಿರುವುದರಿಂದ ತನ್ನ ಸಹೋದರನ ಸ್ವಭಾವವು ಮಾರ್ಪಟ್ಟಿದೆ ಎಂದು ಹೇಳಿತು. ಗಿಳಿಯ ಉತ್ತರ ಕೇಳಿ ರಾಜನು ತುಂಬಾ ಸಂತೋಷಪಟ್ಟು ಹೇಳುತ್ತಾನೆ, ಒಬ್ಬನು ಯಾವ ವಾತಾವರಣದಲ್ಲಿ ಬೆಳೆದಾನೋ ಅದು ಅವನ ಸ್ವಭಾವದ ಮೇಲೆ ಎಷ್ಟೊಂದು ಪ್ರಭಾವ ಬೀರುತ್ತದೆ ಎಂಬುದಕ್ಕೆ ನೀವು ಇಬ್ಬರು ಜೀವಂತ ಉದಾಹರಣೆ. ರಾಜನು ಸಾಧುವಿನ ಆಶ್ರಮವನ್ನು ಹೊಗಳಿ ಮೃದುಗಿಳಿಗೆ ಆಶೀರ್ವಾದ ನೀಡಿ ಸಂತೋಷದಿಂದ ತನ್ನ ಪ್ರಯಾಣವನ್ನು ಮುಂದುವರಿಸುತ್ತಾನೆ.